ಒಂದು ಸರಳ ಪ್ರೇಮ ಕತೆ ಬಹಳ ಚೆನ್ನಾಗಿ ಕಾಣಿಸ್ತಾ ಅಂತ ವಿನು ಕ್ಯಾರೆಕ್ಟರ್ನ ಬಿಟ್ಟು ಒಂದು ಕಿಂಚಿತ್ತು ಹಳ್ಳಾಡದೆ ಒಂದು ಕ್ಯಾರೆಕ್ಟರ್ಗೆ ಬಹಳ ತೂಕದಿಂದ ಅವನ ಕೆಲಸನ ಅವರ ಒಂದು ಜವಾಬ್ದಾರಿನ ನಿಭಾಯಿಸಿದರೆ ಅನ್ನೋ ಒಂದು ಬಹಳ ಒಂದು ಪಾಸಿಟಿವ್ ನಂಬಿಕೆ ಇದೆ ಬಿಚ್ ಐ ಆಮ್ ವೆರಿ ಪ್ರೌಡ್ ನಮಗೆ ಕ್ಯಾರೆಕ್ಟರ್ ಡ್ರಿವನ್ ರೋಲ್ಸ್ ಮಾಡೋಕೆ ಬಹಳ ಕಷ್ಟ ನನಗೆ ಇನ್ಫ್ಯಾಕ್ಟ್ ಅವರು ಕ್ಯಾರೆಕ್ಟರ್ ಡ್ರಿವನ್ ರೋಲ್ಸ್ ಕೊಟ್ಟರೆ ನಡಕ್ಕೆ ಬಿಡ್ತೀನಿ ಬೆದ್ಕೊಂಡ್ಬಿಡ್ತೀನಿ ತುಂಬ ಸಜೆಷನ್ಸ್ ಕೇಳ್ತೀನಿ ಐ ಐ ಟ್ರೈ ಟು ಕರೆಕ್ಟ್ ಮೈ ಸರ್ ಈ ಪ್ರತಿ ಒಂದು ವಿಚಾರದಲ್ಲೂ ನನಗೆ ಪ್ರತಿ ಒಂದು ಕ್ಯಾರೆಕ್ಟರ್ಸು ಆ್ಯಕ್ಟರ್ಸು ತುಂಬ ಅಚ್ಕಟ್ಟಾಗಿ ಕಾಣಿಸಿದ್ರಿ ಅಮ್ಮ ಭಾಳ ಮುದ್ದಾಗಿ ಕಾಣಿಸ್ತೀರಿ ಕಣಮ್ಮ ನೀವು ಅಷ್ಟೇ ಇನ್ನೊಂದು ಹೀರೋಯಿನ್ ಅಷ್ಟೇ ಆ್ಯಂಡ್ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ಆ್ಯಕ್ಟಿಂಗ್ ಈ ಪ್ರೇಮಿಗಳ ವಾರ ಫೆಬ್ರವರಿ ಫೋರ್ಟೀನ್ತ್ ಇದು ನಮ್ಮ ವ್ಯಾಲೆಂಟೈನ್ಸ್ ಡೇ ಸೊ ಪ್ರೇಮಿಗಳ ವಾರ ಅಂತಂದ್ರೆ ಎಂಟನೇ ತಾರೀಕು ಪ್ರೀಮಿಯರ್ ಶೋ ಇದೆ ನೈನ್ ಇಂದ ರಿಲೀಸ್ ಅಂದ್ರೆ ಯಾರು ಯಾರು ಪ್ರೀತ್ಸಿದಿರೋ ಯಾರು ಯಾರು ಲವ್ ಮಾಡಿದಿರೋ ಯಾರು ಯಾರು ಲವ್ ಮಾಡಿ ಮತ್ತೆ ಎಲ್ಲ ಮದುವೆ ಪ್ರೊಡ್ಯೂಸರ್ ತರ ಇವರು ಹೇಳಿದ ಕಥೆ ತರ ಎಲ್ಲಾ ಪ್ರೇಮಿಗಳು ಈ ಪಿಕ್ಚರ್ನ ನೋಡಿ ಅರಸಿ ನಮ್ಮ ಮುಳುಗಾಗಲಿ ಇನ್ನೂ ಆಗಲಿ ಅಂತ ನಿಮಗೆ ಅಂತ ಈ ಮೂಲಕ ನಾನು ಕೇಳಿಬಹುದು ಆ್ಯಂಡ್ ಐ ವಾಂಟ್ ಎವ್ರಿ ಬಡಿ ಟು ವಾಚ್ ದಿಸ್ ಮೂವಿ ಪ್ಲೀಸ್ ಸಪೋರ್ಟ್ನೋ ಈ ಪಿಕ್ಚರ್ ವಿನುಗೆ ಸೂಪರ್ ಟೂಪರ್ ಸಕ್ಸಸ್ ಆಗಬೇಕು ಅಂತ ನಾನಂತೂ ಅರ್ಸ್ತಾ ಇದೀನಿ ನೀವೆಲ್ಲರೂ ಇದೇ ಪಿಕ್ಚರ್ ಸಪೋರ್ಟ್ ಮಾಡಬೇಕು ಅಂತ ಹೇಳ್ಕೊತೀನಿ ಸುನಿಯಾ ಅವ್ರ ಬಗ್ಗೆ ಹೇಳಬೇಕು ಕರೆಕ್ಟ್ ಸುನಿಯಾ ಅವ್ರಿಗೆ ನನಗೆ ಲೈಕ್ ಹಿಸ್ ಮೇಕಿಂಗ್ ಸ್ಟೈಲ್ ಅವರು ಚೆನ್ನಾಗಿ ಪ್ರಿಪೇರ್ ಆಗ್ತಾರೆ ಒಬ್ಬ ಆಕ್ಟರ್ ಆಗಿರ್ಲಿ ಹೀರೋನ ಪ್ರೀತಿಸ್ತಾರೆ ಹೀರೋನ ಪ್ರೀತಿಸಿದಾಗ ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬರುತ್ತೆ ಆಮೇಲೆ ಅದು ಕಾಣಿಸುತ್ತೆ ವಿನ್ನು ಆಮೇಲೆ ಸುನಿ ಅವ್ರಿಗೆ ಒಂದು ಬಾಂಡೇಜು ಆಮೇಲೆ ಅವ್ರಿಗೂ ಆಕ್ಟರ್ಸ್ಗೆ ಇರುವಂತ ಬಾಂಡೇಜು ಈ ತರ ಕಥೆಗಳಲ್ಲಿ ನಾನು ತುಂಬಾ ಟ್ರೈ ಮಾಡ್ತೀನಿ ಬರೋ ನಿರ್ಮಾಪಕರ ಹತ್ರ ಬರೋ ನಿರ್ದೇಶಕರ ಹತ್ರ ನಾನು ತುಂಬಾ ಕೇಳ್ಕೊತೀನಿ ನನಗೊಂದು ರಾಂಗ್ ಕಾಂಗ್ ಕೊಡಿ ನಾನು ರೊಮ್ಯಾನ್ಸ್ ಮಾಡ್ಬೇಕು ನಾನು ಒಂದು ಮಾಡ್ಬೇಕು ಹಿಂಗ್ ಮಾಡ್ಬೇಕು ನೋಡ ಮತ್ತೆ ಇಲ್ಲ ಹಿಂಗೆ ನೋಡ್ತಾ ಇದ್ದ ನೋಡ್ತಾ ಇದೆ ಸೊ ದೇ ಡೋಂಟ್ ಲೈಕ್ ಮೀ ಡೂಯಿಂಗ್ ನೋ ಅನ್ಸುತ್ತೆ ಬಿಕಾಸ್ ನನಗೂ ಮದುವೆ ಎರಡು ಮಕ್ಕಳು ಆಗಿದೆ ಬಟ್ ದಿಸ್ ಇಸ್ ದ ಏಜ್ ವಿನು ಯು ಎಂಜೋಯ್ ಧಿರೇನ್ ಯು ಎಂಜಾಯ್ ಎಲ್ಲ ಚೆನ್ನಾಗಿ

ಯಾರು ಲವ್ ಮಾಡ್ದು ಇಲ್ಲ ಜೀವನದಲ್ಲಿ ಲವ್ ಮಾಡಿದಾಗ ಈ ತರ ತುಂಟಾಟಿಕೆ ಮುಗ್ಧತೆ ಎಲ್ಲರಲ್ಲೂ ಎಲ್ಲರಲ್ಲೂ ಒಂದು ಮುಗ್ಧತೆ ಇದೆ ಅದೇ ತರ ಈ ಸಿನಿಮಾ ಮುಗ್ಧತೆ ಇದೆ ಆ ವಿನು ಸ್ಕೂಟ್ರಲ್ಲಿ ಬರ್ತಾ ಇರೋದನ್ನ ಫೋಟೋ ನೋಡ್ರೆ ನಮ್ಮ ದೊಡ್ಡ ಮಮ್ಮ ಯಾವ ಒಂದು ಫ್ಯೂಚರ್ ಸ್ಕೂಟ್ರಲ್ಲಿ ಬರ್ತಾ ಇರೋ ಹೆಂಡ್ ಹಾಕೊಂಡ್ ಬರ್ತಾ ಇರೋದು ನನಗೆ ನ್ಯಾಪ್ಕಿಕ್ ಬಂತು ಸೊ ಅದು ನಮ್ಮ ವಿನು ಆ ಮೂಲಕ ನನಗೆ ಕಾಣಿಸ್ಕೊಂಡ ಸೊ ಒಳ್ಳೆದಾಗಲಿ ವಿನುಗೆ ಎಂಟೈರ್ ಟೈಮ್ ಒಳ್ಳೆದಾಗ್ಲಿ ಐ ಜಸ್ಟ್ よっしゃ